So director, producer, heroine and artist ಇದ್ದಾರೆ. ಸೊ ಹೇಗಿದ್ದೀರಾ ಎಲ್ಲರೂ?
ಚೆನ್ನಾಗಿದೆ.
ಹಾಂ, ಚೆನ್ನಾಗಿದ್ದೀವಿ ಸರ್. ನೀವು ಚೆನ್ನಾಗಿದ್ದೀರಾ?
ನೀವು ಹೇಗಿದ್ದೀರಾ ಸರ್?
ಬೆಳಗ್ಗೆಯಿಂದ ಇಂಟರ್ವ್ಯೂ ಕೊಟ್ಟು ಕೊಟ್ಟು ಫುಲ್ ಮುಖ ಎಲ್ಲ ಮಾಡ್ಕೊಂಡಿದ್ದೆ. ಕೊನೆಗೆ ನಾನು ಸಿಕ್ಕಿದ್ದೀನಿ, ಚೆನ್ನಾಗಿ ರುಬೋಣ ಅಂತ.
ಹ್ಞೂ
ಹೇಳಿ, ಫಸ್ಟ್ ಪರಿಚಯ ಮಾಡ್ಕೊಳ್ಳಿ ನಿಮ್ಮದು.
ಹ್ಞೂ
ಓಕೆ
ಸೊ ಆಮೇಲೆ
ಹ್ಞೂ
ಓಕೆ, ನಾನು ಸಿನಿಮಾದ ಪ್ರೊಡ್ಯೂಸರು Murali B T ಅಂತ ನನ್ನ ಹೆಸರು.
ಹಾಂ,
ನಾನು ಬೇಸಿಕಲಿ ನಂದು ಕಂಪ್ನಿ ಇದೆ ಮತ್ತು ಕನ್ಸ್ಟ್ರಕ್ಷನ್ ಇದೆ ಸರ್ ನಂದು.
Okay, super. Madam ನೀವು?
ಸರ್, ನನ್ನ ಹೆಸರು Sowmya, ಸಿನಿಮಾದ ನಾಯಕಿ.
ಅದು ನೋಡಿದ್ರೆ ಗೊತ್ತಾಗುತ್ತೆ.
<laughs>
ಹಾಂ, ಹೇಳಿ, ಇದಕ್ಕೆ ಮುಂಚೆ ಏನು ಮಾಡ್ತಿದ್ರಿ?
ಸರ್, ಬೇಸಿಕಲಿ ನಂದು ಡಿಗ್ರಿ ಕಂಪ್ಲೀಟ್ ಆಯಿತು.
ಓಕೆ,
ಸೊ ಆಡಿಷನ್ ಕೊಟ್ಟೆ ಒಂದು ಮೂವಿಲಿ ಎಸ್ ಸರ್, ಇದು ನನ್ನ ಮೊದಲನೇ ಸಿನಿಮಾ.
ಫಸ್ಟ್ ಸಿನಿಮಾ. ಓಕೆ,
ಸೊ ಫ್ಯಾಮಿಲಿ ಕಡೆಯಿಂದನೇ ನನಗೆ ಆಪರ್ಚುನಿಟೀಸ್ ಬಂತು, ಆಡಿಷನ್ ಅಟೆಂಡ್ ಮಾಡಿದೆ, ಸೆಲೆಕ್ಟ್ ಕೂಡ ಆದೆ.
ಹಾಂ
ಇದೊಂದು ಬಿಗ್ ಆಪರ್ಚುನಿಟಿ ಸರ್ ನನಗೆ.
ಸರ್.
ಸರ್, ನನ್ನ ಹೆಸರು Ashok Samrat ಅಂತ. Avanirabekitthu ಸಿನಿಮಾದ ನಿರ್ದೇಶಕ ನಾನು. ಸೊ ಹಲವಾರು ವರ್ಷಗಳಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ಕೊಂಡು, ಸೊ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ, ಶಾರ್ಟ್ ಫಿಲ್ಮು ಮಾಡಿ, ಸೊ ಕಾರ್ಪೊರೇಟ್ ಫಿಲ್ಮ್ಸ್ ಎಲ್ಲ ಮಾಡಿಕೊಂಡು, ಇದು ನನ್ನ ಮೊದಲನೇ ಸಿನಿಮಾ Avanirabekitthu ಅಂತ.
ಓಕೆ
ಸರ್, ನನ್ನ ಹೆಸರು ಅಜಯ್ ಶರ್ಮಾ. ಈ ಸಿನಿಮಾದ ಮುಖಾಂತರ ನಾನು ಜೈಸಿಂಹ ಅಂತ ಗುರುತಿಸ್ಕೊಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಹೆಸರು ಕೊಟ್ಟಿದ್ದು ಅಶೋಕ್ ಸರ್.
ಓಕೆ.
ಥಿಯೇಟ್ರ್ ಆರ್ಟಿಸ್ಟು, 2015ನೇ ಬ್ಯಾಚ್ ಅಭಿನಯ ತರಂಗದಿಂದ ಸತತವಾಗಿ ಥಿಯೇಟ್ರ್ ಮಾಡ್ಕೊಂಬರ್ತಾ ಇದ್ದೀನಿ. ಇದ್ರ ಹಿಂದೆ ಮೂವಿ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು, ಆ ಮೂವಿಯಲ್ಲೂ ವರ್ಕ್ ಮಾಡಿದ್ದೀನಿ.
ಹ್ಞೂ,
ದಿಯಾ ಮೂವಿಯಲ್ಲೂ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ.
ಹಾಂ,
ಸೊ ಈ ಮೂವಿಗೂ ಆಡಿಷನ್ ಕೊಟ್ಟು ಅದು ಆಕ್ಸಿಡೆಂಟ್ ಆದ ಸೀನಲ್ಲಿ
ದಿಯಾದಲ್ಲಿ ಯಾವ ಪಾತ್ರ ಮಾಡಿದ್ದೀರಾ? ಹಾಂ,
ರೆಸ್ಕ್ಯೂ ಮಾಡೋ
ಆಕ್ಸಿಡೆಂಟ್ ರೆಸ್ಕ್ಯೂ ಮಾಡೋ ಒಂದು ಸೀನ್, ಒಂದು ಪಾರ್ಟ್, ಅದು ಬಹಳ ವರ್ಷದ ಹಿಂದೆ.
ಓ ಓಕೆ ಓಕೆ, ಓ ಓಕೆ
ಸೊ ಈ ಮೂವಿಗೆ ಆಡಿಷನ್ ಕೊಟ್ಟು ಸೆಲೆಕ್ಟ್ ಆಗುತ್ತೆ.
ಓಕೆ. ಸಿನಿಮಾ ವಿಚಾರಕ್ಕೆ ಬರೋಣ ಇನ್ನು.
ಎಸ್,
Avanirabekitthu, ಯಾರಿರ್ಬೇಕಿತ್ತು ಅಂತ ಗೊತ್ತಾಗಿಲ್ಲ.
ಅಂದರೆ ಸಿನಿಮಾ ನೋಡಿದಾಗಲೇ ನಿಮಗೆ ಯಾರಿರಬೇಕಿತ್ತು ಅಂತ ಗೊತ್ತಾಗುತ್ತೆ.
ಹಾಂ,
ಸೊ ಸಿನಿಮಾ ಟೈಟಲ್ಲು ಇಡೀ ಸಿನಿಮಾದ ಏನಿದೆ, ಇಡೀ ಸಿನಿಮಾನ ಒಂದು ಕೈನ ಎತ್ಕೊಂಡು, ಅಂದರೆ ತೂಕ ಮಾಡ್ಕೊಂಡು ಹೋಗ್ತಿರತ್ತೆ.
ಓಕೆ,
ಸೊ ಇಡೀ ಸಿನಿಮಾ ಆ ಬೇಸ್ ಮೇಲೇ ಇದೆ. ಯಾರಿರಬೇಕಿತ್ತು ಯಾರಿರಬೇಕಿತ್ತು ಅಂತ ಕಾಡ್ತಾನೆ ಇರುತ್ತೆ. ಫಸ್ಟ್ ಹಾಫಿಂದ ಸೆಕೆಂಡ್ ಹಾಫ್ ತನಕ, ಟಿಲ್ ಎಂಡ್ ತನಕ ಅದು ಕಾಡ್ತಾನೆ ಇರುತ್ತೆ. ಸೊ ಎಂಡಲ್ಲಿ ಅದಕ್ಕೆ ಸೊಲ್ಯೂಷನ್ ಸಿಕ್ಕೇ ಸಿಕ್ಕತ್ತೆ.
ಹೌದಾ? ಓಕೆ. ಈಗ ನಂದು ಫಸ್ಟ್ ಪ್ರಶ್ನೆ ಏನಂದರೆ, ನಾನು ಟೈಟಲ್ ಕೇಳಿದ ತಕ್ಷಣ ನನ್ಗನ್ಸಿದ್ದು ನನ್ನ ಲೈಫಲ್ಲಿ ಅವನು ಇರಬೇಕಾಗಿತ್ತಿಲ್ಲ, ಅವ್ರು ಇರಬೇಕಾಗಿತ್ತು ಅಂತ ಮೈಂಡಿಗೆ ಬಂತು.
ಹ್ಞೂ ಹ್ಞೂ
ನಿಮ್ಗೆ ಇವಾಗ ಕೇಳ್ತೀನಿ, ನಿಮ್ಮ ಲೈಫಲ್ಲಿ ಒಬ್ಬರು ಅವ್ರು ಇರಬೇಕಾಗಿತ್ತು ಅನ್ನೋ ಒಂದು ಕ್ವಶನ್ ಮಾರ್ಕ್ ಇವಾಗಲೂ ಮೈಂಡಲ್ಲಿ ಇದೆ ಅಂದರೆ ಯಾರು ಅಂತ?
ಅಪ್ಪು ಸರ್ ಇರಬೇಕಿತ್ತು ಅಂತ ಅನಿಸುತ್ತೆ.
ಒಬ್ಬರು. ಓ ನೈಸ್.
ಮೇಡಮ್ ನಿಮಗೆ?
ಅಪ್ಪು ಸರೇ ಸರ್.
ಲೈಫು ಹೇಳ್ಬೋದು, ಪರ್ಸ್ನಲ್ ಆಗು ಹೇಳ್ಬೋದು, ಯೂನಿವರ್ಸಲ್ ಆಗಿ ಏನು ಪರವಾಗಿಲ್ಲ.
ಹಾಂ ಸರ್. ಒಂದು ನನ್ನ ತಂದೆ, ಇನ್ನೊಂದು ಅಪ್ಪು ಸರೇ ಅನಿಸುತ್ತೆ ಸರ್. ಯಾಕಂದರೆ ಇವಾಗ ನಾವು ಕನ್ನಡ ಇಂಡಸ್ಟ್ರಿಯಲ್ಲಿ ದೊಡ್ಡದಾಗೇನೋ ಕಳ್ಕೊಂಡಿದ್ದೀವಿ ಅಂತಂದರೆ ನಾವು ಅಪ್ಪು ಸರೇ ಸರ್. ಸೊ ಅವ್ರು ಇದ್ದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು, ಅವ್ರು ಇರಬೇಕಿತ್ತು ಸರ್.
Yes sir.
ನನ್ನ ಲೈಫಲ್ಲಿ ನಮ್ಮ ಅಜ್ಜಿ ಇರಬೇಕಿತ್ತು ಸರ್. ರೀಸೆಂಟಾಗಿ ಒಂದು 3 ಮಂತ್ಸ್ ಹಿಂದೆ ಎಕ್ಸ್ಪೈರ್ ಆದರು.
Okay.
ಅವ್ರು ಇರಬೇಕಿತ್ತು, ಅವ್ರು ಇದ್ದಿದ್ರೆ ನನ್ನ ಲೈಫಲ್ಲಿ ಚೆನ್ನಾಗಿರ್ತಾಯಿತ್ತು ಅಂತ. 94, 95 ಆಗಿತ್ತು. ಅದು ಕಾಡ್ತಾ ಇದೆ ನನಗೆ.
Oh, 94 95.
ಅವ್ರು ಇರಬೇಕಿತ್ತು ನನ್ನ ಲೈಫಲ್ಲಿ, ಇನ್ನೂ ನಮ್ಮ ಜೊತೇಲಿ ಇನ್ನೂ ಲೈಫ್ ಲೀಡ್ ಮಾಡಬೇಕಿತ್ತು ಅಂತ ಅನಿಸ್ತಾ ಇದೆ ನನಗೆ. ಅದು ಆವಾಗವಾಗ ಕಾಡ್ತಾ ಇರುತ್ತೆ ನನಗೆ.
Okay sir.
Sir, ನಮಗೆ ನಮ್ಮ ತಾಯಿ, ಅವರು ಜನ್ವರಿ ತಿಂಗಳಲ್ಲಿ ತೀರೋದ್ರು.
ಹಾಂ,
ಸೊ
ಅಂದರೆ ಲೈಫಲ್ಲಿ
ಡಿಪ್ರೆಸಿಂಗ್ ಆಗೇ ಅನಿಸ್ಬಿಡುತ್ತೆ. ಸೊ ಇದನ್ನು ಲೈಟ್ ಪ್ರತಿಯೊಬ್ಬರ ಜೀವನದಲ್ಲೂ ಇದ್ದೇ ಇರುತ್ತೆ ಸರ್. ನಾವು ತುಂಬ ಹತ್ರದಲ್ಲಿದ್ದವರು ಅವರೇ ಅವ್ರು ಇರಬೇಕಿತ್ತು ಅಂತ ಅನಿಸುತ್ತೆ. ಸೊ I think ಅದನ್ನು ಬ್ರೇಕ್ ಮಾಡಿ ನಾವು ಮುಂದಕ್ಕೆ ಹೋಗೋಣ ಅಂತ ಅನ್ಸುತ್ತೆ.
ಮುಂದೆ
ಹ್ಞೂ
ನೋಡಿ ಸರ್, ಎಂಥ ಟೈಟ್ಲ್ ಇಟ್ಟಿದ್ದೀರಾ ನೀವು, ಒಂದು ಕ್ಷಣದಲ್ಲಿ ಎಮೋಷನಲ್
ಹೌದು
ಕನೆಕ್ಟ್ ಆಗೋಗುತ್ತೆ.
ಆಗುತ್ತಲ್ಲ.
ಹೌದು.
ಹೌದು ಹೌದು.
ಸೊ ಅಂದರೆ Avanirabekitthu ಒಂದು ಟೈಟ್ಲೇ ಯುನೀಕ್ ಆಗಿದೆ.
ಹ್ಞೂ
ಹ್ಞೂ
ಸೊ ಆ್ಯಂಡ್ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ ಅದು.
ಹೌದು
ಕೇಳಿದ ತಕ್ಷಣ ಹೌದಲ್ವಾ, ನನಗೂ ಆ ಲೈಫಲ್ಲಿ ಅವ್ರು ಇರಬೇಕಾಗಿತ್ತು, ಇದ್ದಿದ್ರೆ ಚೆನ್ನಾಗಿರೋದು. ಸೊ ಅದು
ಹೌದು.
ಬಟ್ ಮೂವಿಲಿ ಆ ಥರ ಇಲ್ಲ ಸರ್.
ಅಲ್ಲ ಜಸ್ಟ್ ಹೌದು.
ಹ್ಞೂ ಹೌದು.
ಮೂವಿ ಆಮೇಲೆ ಡಿಪ್ರೆಷನ್ ಆಗೋಗುತ್ತಾ, ಆ ಥರ ಇಲ್ಲ sir. Movie is
okay.
ಅಂದರೆ ಇದು ಸಸ್ಪೆನ್ಸ್ ಆಗಿ ಹೋಗುವಂಥ Avanirabekitthu ಇದು.
completely different, suspense.
ಹಾಂ, ಕಂಪ್ಲೀಟ್ ಉಲ್ಟಾ.
ಹಾಂ, ಆ ಥರ. ಹೌದು ಹೌದು sir.
ಒಂದೊಂದು ಕ್ಯಾರೆಕ್ಟ್ರಲ್ಲೂ ಒಂದೊಂದು ಬಿಚ್ಚಿಡುತ್ತೆ ಸರ್. ಅವನಿರಬೇಕಿತ್ತು ಒಂದು ಅವನಿರ್ಬೇಕಿತ್ತಿಗೆ ಒಂದು ಕ್ಯಾರೆಕ್ಟರ್ ಒಂದು ಬಿಚ್ಕೊಡುತ್ತೆ, ಯಾರು ಇರಬೇಕಿತ್ತು ಅಂತ.
ಓಕೆ.
ಇನ್ನೊಂದು ಕ್ಯಾರೆಕ್ಟ್ರಲ್ಲಿ ಹೋದರೆ ಒಂದೊಂದು ಕ್ಯಾರೆಕ್ಟ್ರಲ್ಲೂ ಪ್ರತಿಯೊಂದು ಕ್ಯಾರೆಕ್ಟರ್ನ ಅವನು ಅಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾನೆ ಕ್ಯಾರೆಕ್ಟ್ರಲ್ಲಿ.
ಓ
ಒಂದೊಂದು ಕ್ಯಾರೆಕ್ಟ್ರಲ್ಲೂ ಓಪನ್ ಆಗುತ್ತೆ, ಅವನಿರ್ಬೇಕಿತ್ತು ಅವನಿರ್ಬೇಕಿತ್ತು ಅಂತ ಕ್ಯಾರೆಕ್ಟರ್ ಓಪನ್ ಮಾಡ್ತಾ ಓಪನ್ ಮಾಡ್ತಾ ಹೋಗುತ್ತೆ. ಕೊನೆಯವರೆಗೂ ಅದೇ ಸಸ್ಪೆನ್ಸನ್ನು ಉಳ್ಕೊಳ್ಳುತ್ತೆ ನಮ್ಮ ಸಿನಿಮಾದಲ್ಲಿ.
But end of the film ಅದಕ್ಕೆ ಆನ್ಸರ್ ಸಿಕ್ಕತ್ತೆ.
ಸಿಕ್ಕೇ ಸಿಕ್ಕತ್ತೆ.
ಸೂಪರ್. ಈಗ ಸ್ವಲ್ಪ ಚೇಂಜು,
ಹ್ಞೂ
ಹಾಂ,
ಪ್ರಾಂಪ್ಟಾಗಿ ಆನ್ಸರ್ ಹೇಳ್ಬೇಕಲ್ಲ ಅವನು,
ಹಾಂ,
ಓಕೆ.
ಓಕೆನಾ? ಇಲ್ಲ ಅಂತ ಹೇಳ್ಬಾರ್ದು, ಬಟ್ ಇದ್ದೇ ಇರುತ್ತೆ ಅದೊಂದು ಪಾಯಿಂಟು.
ಹಾಂ
ಇವಾಗ ಇಷ್ಟೊತ್ತು Avanirabekitthu ಅಂದ್ರೆ ಈಗ ಅವನಿರ್ಬಾರ್ದು ಅಂತ ಹೇಳ್ಬೇಕು, ಅದು ಸಿನಿಮಾ ಟೀಮಲ್ಲಿ ಹೇಳ್ಬೇಕು. ಎಲ್ಲೋ ಒಂದ್ ಕಡೆ ಸ್ಪಾರ್ಕ್ ಆಗಿರುತ್ತೆ, ಅಥವಾ ಇವ್ನು ಯಾಕಪ್ಪ ಇದ್ದಾನೆ, ಇವ್ರು ಯಾಕಪ್ಪ ಇದಾರೆ ಅದನ್ನ ನೋಡೋಣ ಓಪನ್ ಆಗಿ ಹೇಳ್ಬೇಕು.
ಹಾಂ, ನನಗೆ ಅಶೋಕ್ ಇರಬಾರ್ದಾಯ್ತು ಅಂತ.
ಹೌದಾ? ಯಾಕೆ ಹಿಂಗೆ ಒಂದು ಡೈರೆಕ್ಟ್ ಆಗಿ?
ಅವನು ಅಷ್ಟು ಟಾರ್ಚರ್ ಕೊಡ್ತಾನೆ ಸರ್ ನನಗೆ, ಅಷ್ಟು ಟಾರ್ಚರ್ ಕೊಡ್ತಾನೆ ಅವನು.
ಓ ಹೌದಾ?
ಏನು ಒಂದೊಂದು ಟಾರ್ಚರ್ ಕೊಟ್ಟಿದ್ದಾನೆ ನನಗೆ ಅವನು.
ಓ
ಅಂದರೆ ಪ್ರೊಡ್ಯೂಸರಾಗಿ ನಾನು ನೋಡಿಲ್ಲ ಅವನು.
ಅಲ್ಲ, ಅವರೇ ಇಲ್ಲ ಅಂದ್ರೆ ಸಿನಿಮಾನೇ.
ಯಾಕೆ ಅಂತ ಹೇಳಿದ್ರೆ ಸಿನಿಮಾ ಮಾಡ್ತಾ ಇರ್ತೀವಿ, ಪ್ರೊಡ್ಯೂಸರ್ ಕೆಲಸ ಪ್ರೊಡ್ಯೂಸರ್ ಮಾಡಬೇಕು. ಅವ್ನು ಹಂಗೆ ಹೇಳಲ್ಲ, ಏಯ್ ಅದೆತ್ಕೊ ಬರೋ ಇದೆತ್ಕೊ ಬರೋ, ಇದು ಮಾಡೋ ಅದು ಮಾಡೋ ಇದು ಮಾಡೋ, ಈ ಥರ ಟಾರ್ಚರ್ಗೆ ಅವ್ನು ನನಗೆ ಅವ್ನು ಇರಬಾರ್ದಾಗಿತ್ತು ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್ ನಿಮ್ಗೆ ಯಾರು ಇರ್ಬೇಕು?
ನಾನು ಎಲ್ಲರೂ ಇರಬೇಕು ಅನ್ಸುತ್ತೆ.
ಏ ಇಲ್ಲ, ಒಂದ್ ಪಾಯಿಂಟ್ ಅಲ್ಲಿ ಅನ್ಸಿರುತ್ತೆ ಅಥವಾ ಯಾಕಪ್ಪ ಇರೋದು ಅಂತ.
ಆ ಥರ ಯಾರಿಗೂ ಅನಿಸಿಲ್ಲ ಸರ್, ಎಲ್ಲರೂ ಇರಬೇಕು ಅಂತ ಅನ್ಸುತ್ತೆ.
ಹೌದಾ?
ಹ್ಞೂ
ನೋಡಿ, ನಿಮ್ಗೆ ಇರಬಾರ್ದು ಅಂತ ಡೈರೆಕ್ಟ್ ಆಗಿ ಹೇಳಿದ್ರು.
ಮೇಡಮ್ ನಿಮ್ಮ ಟರ್ನ್.
ಹಂಗೇನಿಲ್ಲ ಸರ್, ಎಲ್ಲರೂ ಇರಬೇಕಿತ್ತು ಸರ್.
ಮೇಡಮ್ ಹೇಳ್ಬೇಕಪ್ಪ, ಯಾವ್ದೋ ಒಂದು ಟೈಮಲ್ಲಿ ಅನ್ಸಿರುತ್ತೆ.
ನಿಜ ಸರ್. ಇಲ್ಲ ಸರ್,
ಜೋಕ್ ಆದ್ರೂ ಹೇಳಿ ಪರವಾಗಿಲ್ಲ. ನೋಡಿ ಅವ್ರು ಹೇಳಿದ್ರು ಎಷ್ಟು ಚೆನ್ನಾಗಿ, ಎಷ್ಟು ಡೈರೆಕ್ಟ್ ಆಗಿ ಹೇಳಿದ್ರು.
ಆ ಥರ ಏನೂ ಇಲ್ಲ ಸರ್ ನನಗೆ.
ಅನ್ಸೇ ಇಲ್ವಾ ನಿಮಗೆ?
ಹಾಂ ಹಾಂ, ಎಲ್ಲರೂ ಇರಬೇಕಿತ್ತು, ಎಲ್ಲರೂ ಇದ್ದಾರೆ ಸರ್, ಚೆನ್ನಾಗಿದ್ದಾರೆ.
ಏನಪ್ಪ ನನ್ನ ಎಕ್ಸ್ಪೆಕ್ಟೆಡ್ ಆನ್ಸರ್ ಬರಲೇ ಇಲ್ಲ.
ಅದೇ ನಮ್ಮದೇ ಅಂದರೆ ಸರ್ವ ಜನ ಸುಖಿನೋ ಭವಂತು ಅಷ್ಟೇ.
ಓ
ಎಲ್ಲರೂ ಹ್ಯಾಪಿಯಾಗಿರ್ಬೇಕು.
ಎಲ್ಲ
At the end of the day ಎಲ್ಲರೂ ಹ್ಯಾಪಿಯಾಗಿರ್ಬೇಕು. ಒಟ್ಟಿಗೆ ಎಲ್ಲ ಮಾಡೋದು, ಎಲ್ಲರೂ ಹ್ಯಾಪಿಯಾಗಿರ್ಬೇಕು.
ಅಷ್ಟೇ, ಅದು ನಿಜ ಸರ್. ನೀವು ಇವಾಗ ಸ್ವಲ್ಪ ಡಿಫ್ರೆಂಟ್ ಆಗಿ ಹೇಳಿ, ಅವರಿಬ್ರು ಹೇಳ್ಬಿಟ್ಟಿದ್ದಾರೆ ಮಾತಾಡೋಂಗಿಲ್ಲ ಈಗ.
ಡಿಫ್ರೆಂಟಾಗಿ ಹೇಳ್ಬೇಕಂದ್ರೆ ನಾನು ಇರಬಾರ್ದಾಗಿತ್ತು. ಇದು ಚೆನ್ನಾಗಿದೆ ಅಲ್ಲ, ನಾನು ಇರಬಾರ್ದಾಗಿತ್ತು, ಇನ್ನೇನಿಲ್ಲ ಸರ್.
ಇದು ಸೂಪರ್ ಇದು.
ಬಟ್ ಎಲ್ಲರೂ ಅವ್ರವ್ರ ಕೆಲಸ ಚೆನ್ನಾಗಿ ಮಾಡಿದ್ದಾರೆ ಸರ್.
ಓಕೆ,
ಸೊ
ಕೊನೆಗೆ ಆನ್ಸರ್ ಹೇಳ ನೀವು.
ನಾನು ಇರಬಾರ್ದಾಗಿತ್ತು.
ನಿಮ್ಮೇ ನೀವು ಹಾಕೊಂಡ್ಬಿಟ್ರಾ ನೀಟಾಗಿ? ನೀನು ಬೇರೆಯವ್ರ ಮೇಲೆ ಯಾಕೆ ಹಾಕೋದು ಅಂದ್ಬಿಟ್ಟು.
ಬ್ರಿಲಿಯಂಟ್ ಅಂದರೆ ಅದು ಹಾಗೆ ಸರ್, ಅಷ್ಟೆ, ನಾನು ಇರಬಾರ್ದಾಗಿತ್ತು.